ನಮಸ್ಕಾರ ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ನಾನು ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅದೇನಪ್ಪ ಅಂದರೆ, ಹುಣಸೂರಿನ ಮಾರುತಿ ಬಡಾವಣೆಯಲ್ಲಿರುವಂಥ ಶ್ರೀ ಮೈಲಾರಲಿಂಗೇಶ್ವರ ದೇವರ ಪ್ರಥಮ ವರ್ಷದ ದೇವಸ್ಥಾನದ ವಾರ್ಷಿಕೋತ್ಸವ ಬಹಳ ಅದ್ಧೂರಿಯಾಗಿ ನಡೆದಿದೆ. ಇವತ್ತು ಹುಣ್ಣಿಮೆ ದಿನ ಸಾವಿರಾರು ಮಂದಿ ಈ ಒಂದು ದೇವಾಲಯಕ್ಕೆ ಬಂದು ದೇವರ ದರ್ಶನವನ್ನು ಮಾಡಿ ಪುನೀತರಾಗ್ತಾ ಇದ್ದಾರೆ. ಹಾಗೆ ಇಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಬಹಳ ವೈಭವಯುತವಾಗಿ ನಡೀತು. ಸಾವಿರಾರು ಮಂದಿ ಇಲ್ಲಿ ಭಕ್ತರು ಅನ್ನದಾಸೋಹವನ್ನು ಸ್ವೀಕರಿಸಿ ತಾವು ಕೃತಾರ್ಥರಾಗಿದ್ದೇವೆ ಅಂತ ಹೋಗಿದ್ದಾರೆ. ಸ್ನೇಹಿತರೆ, ನಮಗೆ ಶ್ರೀಯುತ ಗಣೇಶ್ ಕುಮಾರ್ ಸ್ವಾಮಿರವರ ಒಂದು ಆಹ್ವಾನದ ಮೇರೆಗೆ ಈ ಒಂದು ದೇವಾಲಯದ ಚಿತ್ರೀಕರಣಕ್ಕೆ ಬಂದಿದ್ದು, ಎಲ್ಲ ಸಮಿತಿಯವರೆಲ್ಲ ನಮ್ಮ ಜೊತೆಯಲ್ಲಿ ಬಹಳ ಪ್ರೀತಿಯಿಂದ ವರ್ತನೆ ಮಾಡಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ತಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಹುಣಸೂರಿನ ಮಾರುತಿ ಬಡಾವಣೆಯಲ್ಲಿರುವಂತಹ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ. ಪ್ರಥಮ ವರ್ಷದ ವಾರ್ಷಿಕೋತ್ಸವದ ಸಣ್ಣ ಸಣ್ಣ ತುಣುಕುಗಳನ್ನು ತಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ನಾವೀಗ ಅದನ್ನು ನೋಡ್ಕೊಂಬರೋಣ.
ಇವತ್ತು ಹುಣಸೂರು ತಾಲೂಕಿನ ಮಿತ್ರರ ಮಿತ್ರ ಒಂದು TV ಚಾನಲ್ನ ಎಲ್ಲ ಪ್ರಿಯ ವೀಕ್ಷಕರಿಗೂ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ನಮ್ಮ 26ನೇ ವಾರ್ಡು, ಅದರಲ್ಲೂ ಮಾರುತಿ ಬಡಾವಣೆ, ಗೋಕುಲ ಬಡಾವಣೆ ಸೇರಿದಂಗೆ ನಮ್ಮ ಶ್ರೀ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನದ ಮೊದಲನೆಯ ವರ್ಷದ ವಾರ್ಷಿಕೋತ್ಸವ ಸಮಾರಂಭ. ಈ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ನಮ್ಮ ದೇವಾಲಯದ ಆವರಣದಲ್ಲಿ ನಮ್ಮ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಸಮಿತಿಯ ಅಧ್ಯಕ್ಷರಾದಂಥ ವೆಂಕಟೇಶ್ ಕುಮಾರ್ ಸ್ವಾಮಿಯವರಾಗ್ಬೋದು, ಹಾಗೆಯೇ ನಮ್ಮ ಸಮಿತಿಯ ಉಪಾಧ್ಯಕ್ಷರಾದಂಥ ಗಣೇಶ್ ಅವರು ಇರ್ಬೋದು, ಹಾಗೆ ಮೋಹನಣ್ಣವರು ಇರ್ಬೋದು, ಹಾಗೆ ನಮ್ಮ ಮೈಲಾರಣ್ಣವರು, ನಮ್ಮ ಯಶೂರವರು, ಹಾಗೆ ಮೈಲಾರಿಯವರು, ನಾಗರಾಜರವರು, ಹಾಗೆ ಭಾರತಿ ವೆಂಕಟೇಶ್ ಅವರು, ಹಾಗೆ ನಮ್ಮ ಪೌರಾಯುಕ್ತರಾದಂಥ ಮಾನಸ ಮೇಡಮ್ರವರು, ಹಾಗೆ ನಮ್ಮ ರಾಮಚಂದ್ರನವರು, ಹಾಗೆ ನಮ್ಮ ಧನರಾಜರವರು, ಹಾಗೆ ಇವತ್ತು ಈ ಒಂದು ಮೊದಲನೇ ವರ್ಷದ ವಾರ್ಷಿಕೋತ್ಸವ ಭಾರಿ ಅದ್ಧೂರಿಯಾಗಿ ನಿನ್ನೆ ಬೆಳಿಗ್ಗೆಯಿಂದಲೇ ನಾವು ನವಗ್ರಹ ಹೋಮ, ಹಾಗೆ ಶ್ರೀ ಗಣಪತಿ ಮಹಾಪೂಜೆ, ಹಾಗೆ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಮಹಾಪೂಜೆ, ಹಾಗೆ ಗಂಗಮಾಳಮ್ಮ ದೇವಿಯ ಮಹಾಪೂಜೆ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಎಲ್ಲ ದೇವರ ಒಂದು ಪೂಜೆ ಪುನಸ್ಕಾರ ವಿಧಿವಿಧಾನ ಕಾರ್ಯ ಕೈಂಕರ್ಯಗಳೆಲ್ಲ ಭಾರಿ ಶುಭವಾಗಿ ಎಲ್ಲರ ಒಂದು ಸಹಕಾರದಿಂದ 26ನೇ ವಾರ್ಡ್ ಸಂಬಂಧಪಟ್ಟಂಥ ಒಂದು ದೇವಸ್ಥಾನ ಇರ್ಬೋದು, ಹಾಗೆ ಆದರೂ ಕೂಡ ಇಡೀ ಹುಣಸೂರು ತಾಲೂಕಿನ ಹುಣಸೂರು ನಗರದ ಎಲ್ಲ ಸಮಾಜದ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪರೋಕ್ಷವಾಗಿ ಪಕ್ಷವಾಗಿ ಎಲ್ಲರೂ ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಭಾರಿ ಅಚ್ಚುಕಟ್ಟಾಗಿ ನಿನ್ನೆಯಿಂದ ನಡೀತು. ಈ ಒಂದು ಕಾರ್ಯಕ್ರಮ ಬೆಳಗ್ಗೆನೇ ಶುರುವಾಗಿ ನಿನ್ನೆ ಶುಕ್ರವಾರ 23ನೇ ತಾರೀಕು, ಹಾಗೆ ಸಂಜೆ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಒಂದು ಭವ್ಯ ಮೆರವಣಿಗೆಯೂ ಕೂಡ ನಡೀತು.
ಮೈಲಾರಲಿಂಗೇಶ್ವರ ಸೇವಾ ಟ್ರಸ್ಟ್ನ ಮುಖಾಂತರ ನಾವು ಪ್ರತಿ ವರ್ಷ ಭರತ ಹುಣ್ಣಿಮೆ ದಿವಸ ಈ ದೋಣಿ ತುಂಬಿಸೋ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದು ಹೆಚ್ಚು ಕಡಿಮೆ 22 ವರ್ಷದಿಂದ, ಇದು 22ನೇ ವರ್ಷ ಇಲ್ಲಿ ಮಾಡ್ತಾ ಇರೋದು ದೇವಸ್ಥಾನ. ಈ ನಮ್ಮ ಹೊಸ ದೇವಸ್ಥಾನದಲ್ಲಿ ಮಾಡ್ತಾ ಇರೋದು ಇದು ಮೊದಲನೇ ವರ್ಷ. 21 ವರ್ಷ ನಮ್ಮ ಕರಿಗೌಡರ ಬೀದಿಯ ರಾಮಾಂಧ್ರದಲ್ಲಿ ಮಾಡ್ತಾಯಿದ್ದೋ. ಈ ಭರತ ಹುಣ್ಣಿಮೆ ದಿವಸ ನಮ್ಮ ಬಳ್ಳಾರಿ ಜಿಲ್ಲೆ ಹೂವಿನಡಗು ತಾಲೂಕಿನಲ್ಲಿ ಶ್ರೀ ಮೈಲಾರ ಅಂತ ಕ್ಷೇತ್ರ ಇದೆ. ಆ ಮೈಲಾರ ಕ್ಷೇತ್ರದಲ್ಲಿ ಮೈಲಾರಲಿಂಗೇಶ್ವರ ಸ್ವಾಮಿ ನೆಲೆಸಿದ್ದಾರೆ. ಅಲ್ಲಿ ಇವತ್ತು ಭರತ ಹುಣ್ಣಿಮೆ ದಿವಸ ವಿಜೃಂಭಣೆಯಿಂದ ದೊಡ್ಡ ಜಾತ್ರೆ ನಡೆಯುತ್ತೆ, ಲಕ್ಷಾಂತರ ಜನ ಸೇರಿರ್ತಾರೆ. ಅಲ್ಲಿ ಗೊರವಯ್ಯ ನುಡಿಯೋದು ಇಡೀ ಕರ್ನಾಟಕದಲ್ಲಿ, ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಮುಂದೆ ಭವಿಷ್ಯದಲ್ಲಿ ಏನಾಗುತ್ತೆ ಅನ್ನೋದನ್ನು ಮೇಲಿಂದ ಕಂಬಳಿ ಮೇಲೆ ಬೀಳ್ತಾರೆ, ಅದು ಹೇಳ್ಕೊಂಡು ಬೀಳ್ತಾರೆ. ಆ ಹೇಳ್ಕೊಂಡು ಬೀಳೋದು ಸತ್ಯವಾಗಿದೆ ಇವತ್ತವರೆಗೂ. ಅಂಥ ಒಂದು ಪುಣ್ಯಕ್ಷೇತ್ರ ಮೈಲಾರ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.